Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ರುಚಿಯಾದಂತಹ ಹಾಗೆ ಹಳೆಯ ಕಾಲದ ಒಂದು ಅಡುಗೆಯನ್ನು ಹೇಗೆ ಮಾಡೋದಂತ ನೋಡೋಣ. ಇದು ಬಂದು akki usli ಅಂತ ಹೇಳಿಬಿಟ್ಟು ಹೆಸರು ಕಾಳು, ಕಡಲೆಕಾಳು ಇದರಲ್ಲೆಲ್ಲ ಉಸ್ಲಿ ಮಾಡಿರ್ತೀರಾ, ಆದರೆ akki usli ಮಾಡೋದು ಸ್ವಲ್ಪ ಕಡಿಮೆನೆ. ಸೊ ರುಚಿಯಾದಂತಹ ಈ ಬೆಳಗಿನ ತಿಂಡಿ ಅಕ್ಕಿ ಉಸ್ಲಿಯನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ ಅರ್ಧ ಕಪ್ ಆಗುವಷ್ಟು ಅಕ್ಕಿಯನ್ನು ಒಂದು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ತಿಂಡಿ ಎಲ್ಲ ಮಾಡಲಿಕ್ಕೆ ಯಾವ ಅಕ್ಕಿ ತೊಗೊಳ್ತೀರೋ ಅದೇ ಅಕ್ಕಿಯನ್ನು ತಗೊಳ್ಳಿ. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಹೆಚ್ಚು ಕಡಿಮೆ ಒಂದು ಆರರಿಂದ ಎಂಟು ನಿಮಿಷಗಳ ಕಾಲ ಹುರ್ಕೊಳ್ಬೇಕಾಗತ್ತೆ. ತುಂಬ ಬಣ್ಣ ಬದಲಾಗೋ ತನಕ ಏನು ಹುರ್ಕೊಳ್ಳೋದು ಬೇಡ, ಜಸ್ಟ್ ಒಂದು ಸ್ವಲ್ಪ ಕೆಂಪು ಕೆಂಪು ಆಗ್ತಾ ಬಂದರೆ ಸಾಕು. ಈ ರೀತಿ ಆದರೆ ಸಾಕಾಗತ್ತೆ. ಗರಿ ಗರಿಯಾಗಿ ಕಲರ್ ಚೇಂಜ್ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಹುರಿತಾ ಹುರಿತಾ. ಸೊ ಹುರಿದಿರುವಂಥ ಅಕ್ಕಿಯನ್ನು ಒಂದು ಬೌಲಿಗೆ ತೆಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾಗಲಿ ಒಂದು ಕಡೆ ಇಟ್ಕೊಳ್ಳಿ. ತದನಂತರ ಅದೇ ಕುಕ್ಕರ್ಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ದೊಡ್ಡ ಈರುಳ್ಳಿ, ಹಾಗೆ ಒಂದು ಐದಾರು ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಇದಕ್ಕೆ ಕಡಲೆಬೇಳೆ ಉದ್ದಿನಬೇಳೆನೂ ಹಾಕ್ಕೊಳ್ಬೋದು. ನಾನಿವತ್ತು ಕಡಲೆಬೇಳೆ ಉದ್ದಿನಬೇಳೆ ಹಾಕಿಲ್ಲ. ತದನಂತರ ಒಂದೆರಡು ಚಿಟಿಕೆ ಆಗುವಷ್ಟು ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸಿಂಪಲ್ ಆದಂಥ ಅಡುಗೆ ಇದು. ಬೆಳಗಿನ ತಿಂಡಿಗೆ, ಲಂಚ್ ಬಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ರೆಡಿಯಾದ ನಂತರ ಇದಕ್ಕೆ ಒನ್ ಇಷ್ಟು ತ್ರೀಯಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಬೇಕು, ಅಕ್ಕಿ ಹುರಿದಿರೋದ್ರಿಂದ ಜಾಸ್ತಿ ನೀರು ಹಿಡಿಸತ್ತೆ. ನೀವು ಮಾಮೂಲಿ ಅನ್ನ ಮಾಡ್ತೀರಲ್ವ, ಅದಕ್ಕಿಂತ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ತದನಂತರ ಇಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಹಾಗೆ ಇಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ರಸಂ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು, ಹುಳಿಯಾಗಿದ್ರೇ ಚೆನ್ನಾಗಿರುತ್ತೆ. ತದನಂತರ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಕೂಡ ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಹೈಯಲ್ಲಿಟ್ಟು ನೀರನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ಒಂದು ಕಡೆ ನೀರು ಕುದೀತಾ ಇರಲಿ, ಇನ್ನೊಂದು ಕಡೆ ನಾವು ಮೊದಲೇ ಅಕ್ಕಿಯನ್ನು ಹುರಿದಿಟ್ಟಿದ್ವಲ್ಲ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕಿವಿತಾ ಕಿವಿತಾ ತೊಳ್ಕೊಳ್ಳಿ. ಒಂದು ಸರಿ ತೊಳೆದ್ರೆ ಸಾಕು. ಒಂದೊಂದು ಒಬ್ಬೊಬ್ಬರು ತೊಳೆದೇನೂ ಹಾಕ್ಕೊಳ್ತಾರೆ, ಬಟ್ ತೊಳೆದು ಹಾಕಿದ್ರೆ ಚೆನ್ನಾಗಿ ನೀಟ್ ಅನಿಸುತ್ತೆ. ಸೊ ಒಂದು ಸರಿ ಜಾಸ್ತಿ ನೀರು ಹಾಕಿ ತೊಳೆದ್ಬಿಟ್ಟು ನೀರು ಚೆಲ್ಲಿ ಇವಾಗ ತೊಳೆದಿರುವಂಥ ಅಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ. ತದನಂತರ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಉಪ್ಪು, ಖಾರ, ಹುಳಿ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಸೊ ಒಂದು ಸ್ವಲ್ಪ ಏನಾದರೂ ಹುಳಿ ಕಡಿಮೆ ಅನಿಸಿದ್ರೆ ಹುಳಿ ಒಂದು ಸ್ವಲ್ಪ ಮುಂದೆನೇ ಹಾಕ್ಕೊಳ್ಳಿ, ಜಾಸ್ತಿನೇ ಹಾಕ್ಕೊಳ್ಳಿ, ರುಚಿಯಾಗಿರುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ನೀವು ರೈಸ್ ಬಾತ್ಗೆಲ್ಲ ಎಷ್ಟು ವಿಸಲ್ ಕೂಗಿಸ್ಕೊಳ್ತೀರೋ ಅಷ್ಟು ವಿಸಲ್ ಕೂಗಿಸ್ಕೊಳ್ಳಿ. ನಾನು ಎರಡು ವಿಸಲ್ ಕೂಗಿಸಿದ್ದೆ. ಸೊ ಎರಡು ವಿಸಲ್ ಆದಮೇಲೆ ಕೆಳಗಿಳಿಸಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಬಿಟ್ಟು ಓಪನ್ ಮಾಡಿ ನೋಡಿದಾಗ ನಮಗೆ ರುಚಿಯಾದಂತಹ akki usli ರೆಡಿಯಾಗುತ್ತೆ. ಇದಕ್ಕೆ ನೀವು ಇಷ್ಟ ಇದ್ದರೆ ಮನೇಲಿ ಸ್ವಲ್ಪ ತರಕಾರಿ ಇತ್ತು ಅಂದರೆ ತರಕಾರಿ ಕೂಡ ಸೇರಿಸ್ಬಿಟ್ಟು ಮಾಡ್ಕೊಳ್ಬೋದು. ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಆಲೂಗಡ್ಡೆ ಇದನ್ನೆಲ್ಲ ಸೇರಿಸಿ ಮಾಡ್ಬೋದು. ನಾನಿವತ್ತು ಪ್ಲೈನಾಗಿ ಮಾಡಿದ್ದೀನಿ. ಸೊ ಈ ರುಚಿಯಾದಂಥ akki usli recipe ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬೆಳಗಿನ ತಿಂಡಿಗಾಗಿರ್ಬೋದು ಅಥವಾ ಲಂಚ್ ಬಾಕ್ಸಿಗಾಗಿರ್ಬೋದು ಅಥವಾ ಪ್ರತಿದಿನ ಒಂದೇ ರೀತಿ ತಿಂಡಿ ತಿಂದು ಬೇಜಾರಾದಾಗ ಈ ರೀತಿ ಉಸ್ಲಿ ರೆಸಿಪಿಯನ್ನು ಮಾಡ್ಕೊಳ್ಬೋದು. ಯಾವುದೇ ರೀತಿ ಚಟ್ನಿ ಅಥವಾ ಗಟ್ಟಿ ಮೊಸರು ಜೊತೆಗೆ ಸರ್ವ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.